puttur ಇನಲ್ಲಿ ಪ್ರಪ್ರಥಮ ಬಾರಿಗೆ ನಡೀತಾ ಇದೆ ಸಿಂಧೂರ ಮೇಳ. ಪ್ರತಿದಿನ ಪ್ರತಿದಿನ ಐವತ್ತು ಜನರಿಗೆ ಐವತ್ತು ಸಾರಿಗಳು ಫ್ರೀಯಾಗಿ ಸಿಗ್ತಾ ಹೋಗ್ತದೆ. ಅರೆ ಸಾಧ್ಯನಾ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್.
ಇಲ್ಲಿ ಬರುವಾಗ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್, ನನಗೆ ಯಾವುದು ತಗೊಳ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಅಷ್ಟೊಂದು ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ.
ನಮಗೆ ಒಂದು ನಾರ್ಮಲ್ ಪೀಪಲ್ಸಿಗೆ ಸಿಗುವಂಥ ಒಳ್ಳೆ ಕಲೆಕ್ಷನ್ ಆಗಿರ್ತದೆ, ಅಫೋರ್ಡೆಬಲ್ ಕಲೆಕ್ಷನ್ಸ್ ಉಂಟು.
ಇದು ಟಿಶ್ಯೂ ಸಾರಿ ನೋಡಿ.
ಟಿಶ್ಯೂ ಸಾರಿ
ಹಾಂ, ಇದು ಸಾವಿರದ ಏಳ್ನೂರು. ಶಾಪಲ್ಲಿ ಆದರೆ ಮೂರು ಸಾವಿರ, ಮೂರುವರೆ.
ಆಕ್ಚುಲ್ ಆಗಿ ವೀಕ್ಷಕರೇ, puttur ಇನಲ್ಲಿ ಪ್ರಪ್ರಥಮ ಬಾರಿಗೆ ನಡೀತಾ ಇದೆ ಸಿಂಧೂರ ಮೇಳ, ಸಾರಿಗಳ ಮಹಾಮೇಳ, ಮಹಾಸಾಗರ. puttur ಇನಲ್ಲಿರುವಂತಹ ಸಿಂಧೂರ ಮೇಳದಲ್ಲಿ ಫ್ಯಾಕ್ಟ್ರಿಯಿಂದ ಪರ್ಸನ್ಸ್ಗಳಿಗೆ ನೇರವಾಗಿ ಸಾರಿಗಳು, ಕುರ್ತಾಸ್ಗಳು, ಲೆಹೆಂಗಗಳು ಮನೆ ಬಾಗಿಲಿಗೆ ತಲುಪಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿರುವಂಥ ಎಲ್ಲ ರೀತಿಯ ಪ್ರಾಡಕ್ಟ್ಗಳು ಕೂಡ ಪ್ರತಿಯೊಬ್ಬನ ಮನೆ ಬಾಗಿಲಿಗೂ ಕೂಡ ಫ್ಯಾಕ್ಟ್ರಿಯಿಂದ, ಅಂದರೆ ಯಾವುದೇ ರೀತಿಯಾಗಿರುವಂಥ ಶಾಪ್ಗಳಿಂದಲ್ಲ, ಫ್ಯಾಕ್ಟ್ರಿಯಿಂದ ಫ್ಯಾಕ್ಟ್ರಿಯ ದರದಲ್ಲಿ ಅತಿ ಕಡಿಮೆ ದರದಲ್ಲಿ ಸಿಗಲಿಕ್ಕೆ ಸಾಧ್ಯ ಆಗುವಂಥ ಅತ್ಯುತ್ತಮವಾಗಿರುವಂಥ ಮೇಳವು puttur ಇನಲ್ಲಿದೆ. ವೀಕ್ಷಕರೇ, ಈ ಸಿಂಧೂರ ಮೇಳದಲ್ಲಿ ಮತ್ತೊಂದು ಸ್ಪೆಷಾಲಿಟಿ ಏನು ಅಂತ ಹೇಳಿದರೆ, ಪ್ರತಿದಿನ ಪ್ರತಿದಿನ ಐವತ್ತು ಜನರಿಗೆ ಐವತ್ತು ಸಾರಿಗಳು ಫ್ರೀಯಾಗಿ ಸಿಗ್ತಾ ಹೋಗ್ತದೆ. ಅರೆ ಸಾಧ್ಯನಾ ಅಂತ ಹೇಳಿದರೆ ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಬ್ಬ ರೀತಿಯಾಗಿರುವಂಥ ಪರ್ಸನ್ಸ್ಗಳಿಗೂ ಕೂಡ, ಅಂದರೆ ಪ್ರಪ್ರಥಮವಾಗಿ ಬರುವಂಥ ಐವತ್ತು ಜನ ಯಾರು ಇರ್ತಾ ಹೋಗ್ತಾರೋ ಅವರಿಗೆ ಐವತ್ತು ಸಾರಿಗಳು, ಅಂದರೆ ಪ್ರತಿಯೊಬ್ಬನಿಗೂ ಒಂದೊಂದು ಸಾರಿಗಳು ಕೂಡ ಉಚಿತವಾಗಿ ದೊರಕ್ತಾ ಹೋಗ್ತದೆ. ಈ ಮಾಲು ಹತ್ತು ಗಂಟೆಗೆ ತೆರೀತಾ ಹೋಗ್ತದೆ. ಆ ಹತ್ತು ಗಂಟೆಯಿಂದ ಯಾರೆಲ್ಲ ಪ್ರಪ್ರಥಮವಾಗಿ ತಗೊಳ್ತಾ ಹೋಗ್ತಾರೋ ಅವರು ಎಲ್ಲರಿಗೂ ಕೂಡ ಐವತ್ತು ಜನರಿಗೆ ಐವತ್ತು ಜನರಿಗೆ ಐವತ್ತು ಸಾರಿಗಳು, ಅಂದರೆ ಪರ್ ಒಬ್ಬನಿಗೆ ಒಂದು ಸಾರಿ ಸಿಗುವ ಮೂಲಕವಾಗಿ ಫ್ರೀ ಸೀರೆ ಇಲ್ಲಿ ದೊರಕ್ತದೆ. ವೀಕ್ಷಕರೇ, puttur ಇನ ಸಿಂಧೂರ ಮೇಳದಲ್ಲಿ ಮತ್ತೊಂದು ಸ್ಪೆಷಾಲಿಟಿ ಏನು ಅಂತ ಹೇಳಿದರೆ, ಸಾರಿ ಸಿಕ್ಸ್ಟಿ ನೈನ್ ರುಪೀಸಿಂದ ಸ್ಟಾರ್ಟ್ ಆಗ್ತಾ ಹೋಗ್ತದೆ. ಅರವತ್ತ ಒಂಬತ್ತು ರೂಪಾಯಿಗೆ ಸಾರಿಗಳು ಸಿಗ್ತಾ ಹೋಗ್ತದೆ. ಅರವತ್ತೊಂಬತ್ತು ರೂಪಾಯಿಂದ ಹಿಡಿದು ವೆರೈಟಿ ವೆರೈಟಿಯ ಸಾರಿಗಳು ಸುಮಾರು ಒಂದು ಸಾವಿರ, ಎರಡು ಸಾವಿರ ಕಾಂಜೀವರಂ ಸೀರೆ, ಮೈಸೂರು ಸಿಲ್ಕ್ ಸೀರೆ, ಜರಿ ಸೀರೆ ಎಲ್ಲ ಸಾರಿಗಳು ಸಿಗ್ತಾ ಹೋಗ್ತದೆ. ಇಲ್ಲಿ ಏನು ಸ್ಪೆಷಾಲಿಟಿ ಅಂತ ಹೇಳಿದರೆ, ಔಟ್ಸೈಡ್ನ ಯಾವುದೇ ರೀತಿಯ ಶಾಪ್ಗಳಿಗೆ ಹೋಗಿ ಅಲ್ಲಿಯ ಪ್ರೈಸನ್ನು ಕಲೆಕ್ಟ್ ಮಾಡಿಕೊಳ್ಳಿ, ಇಲ್ಲಿಯ ಪ್ರೈಸ್ ನೋಡಿಕೊಳ್ಳಿ, ಸುಮಾರು ಫಿಫ್ಟಿ ಪರ್ಸೆಂಟ್ ಅಷ್ಟು ಆಫ್ ಇರ್ತಾ ಹೋಗ್ತದೆ. ಒಂದು ಸಾವಿರ ಸಾರಿ ಐನೂರು ರೂಪಾಯಿಗೆ, ಐನೂರು ರೂಪಾಯಿ ಸಾರಿ ಇನ್ನೂರೈವತ್ತು ರೂಪಾಯಿಗೆ, ಇನ್ನೂರೈವತ್ತು ರೂಪಾಯಿ ಸಾರಿ ಸುಮಾರು ನೂರು ನೂರ ಎಪ್ಪತ್ತೈದು ರೂಪಾಯಿಗೆ ಸಿಗುವಂತಹ ವಿಶಿಷ್ಟವಾಗಿರುವಂತಹ ಸಾರಿ ಮೇಳ ಸಿಂಧೂರ ಮೇಳ.
Puttur ಇನಲ್ಲಿ ನಡೆಯುವಂತಹ ಸಿಂಧೂರ ಮೇಳದ ಮಹಾಸಾಗರವನ್ನೇ ಗಮನಿಸ್ತಾ ಬರುವ ಯಾವ ರೀತಿ ಪರ್ಚೇಸಿಂಗ್ನ ಭರಾಟೆ ನಡೀತಾ ಇದೆ, ಯಾವ ರೀತಿಯಾಗಿರುವಂಥ ಕಲೆಕ್ಷನ್ಗಳಿದೆ, ಏನೆಲ್ಲ ರೀತಿಯ ಸ್ಪೆಷಾಲಿಟಿ ಇದೆ, ಕಸ್ಟಮರ್ಸ್ಗಳು ಏನು ಹೇಳ್ತಾ ಹೋಗ್ತಾರೆ, ಎಲ್ಲವನ್ನು ಕೂಡ ಗಮನಿಸ್ತಾ ಬರುವ. ವೀಕ್ಷಕರ, ಜಿ ಎಲ್ ಮಾಲ್ನಲ್ಲಿರುವಂಥ Puttur ಇನ ಸಿಂಧೂರ ಮೇಳದ ಒಳಗೆ ಬರ್ತಾ ಇದ್ದೇವೆ. ಎಲ್ಲ ರೀತಿಯ ಕಲೆಕ್ಷನ್ಸ್ಗಳು ನಮ್ಮ ಎದುರು ಕಾಣ್ತಾ ಇದೆ. ಲೆಹಂಗಗಳಿರ್ಬೋದು, ಬೇರೆ ಬೇರೆ ರೀತಿಯಾಗಿರುವಂಥ ಕುರ್ತೀಸ್ಗಳಿರ್ಬೋದು, ಬೇರೆ ಬೇರೆ ರೀತಿಯಾಗಿರುವಂಥ ಸಾರಿಗಳು ಇರುವಂಥದ್ದು. ಎಸ್ಪೆಷಲಿ ಅಂತ ಹೇಳಿದರೆ ತ್ರೀ ಪೀಸ್ ಕುರ್ತಾಸ್ಗಳಿಗೆ ಫೈವ್ ನೈಂಟಿ ನೈನ್ ಅದ್ಭುತವಾಗಿರುವಂಥ ಕಲೆಕ್ಷನ್ಗಳಿರುವಂಥದ್ದು ನೋಡ್ತಾ ಹೋಗ್ಬೋದು. ವೆರೈಟಿ ವೆರೈಟಿ ಆಗಿರುವಂತಹ ಸಾರಿಗಳ ಮಹಾ ಮೇಳವೇ ಕಾಣ್ತಾ ಇರುವಂಥದ್ದು, ಮಹಾಸಾಗರವೇ ಕಾಣ್ತಾ ಇರುವಂಥದ್ದು. ಎಲ್ಲ ರೀತಿಯಾಗಿರುವಂಥ ವೆರೈಟಿಯ ಕಲರ್ಸ್ಗಳು, ಎಲ್ಲ ರೀತಿಯಾಗಿರುವಂಥ ವೆರೈಟಿಯ ಡಿಸೈನ್ಸ್ಗಳಿರುವಂತಹ ಸಾರಿಗಳು, ಅತ್ಯಧಿಕವಾಗಿರುವಂತಹ ಕಲೆಕ್ಷನ್ ಇರುವಂಥದ್ದು, ಅತೀ ಕಡಿಮೆ ಆಗಿರುವಂತಹ ಬೆಲೆಗೆ ಸಿಗುವಂಥದ್ದು ಸಿಂಧೂರ ಮೇಳದಲ್ಲಿ. ತ್ರೀ ಪೀಸ್ ಕುರ್ತಾಸ್ಗಳಿಗೆ ಫೈವ್ ನೈಂಟಿ ನೈನ್ ರುಪೀಸ್ನಲ್ಲಿ ಸ್ಪೆಷಲ್ ಆಗಿರುವಂಥ ಕುರ್ತಾಸ್ಗಳು ಗಮನಿಸ್ಬೋದು. ಎಸ್ ಮೇಡಮ್, ಇಲ್ಲಿ ಗಮನಿಸ್ತಾ ಇದ್ದೇವೆ ಬೇರೆ ಬೇರೆ ರೀತಿಯ ಕುರ್ತಾಸ್ಗಳು. ಏನು ಸ್ಪೆಷಾಲಿಟಿ?
ಫೈವ್ ನೈಂಟಿ ನೈನ್ಗೆ ಮೂರು ಕುರ್ತಾ.
ಮೂರು ಕುರ್ತಾಸ್ಗಳು ಯಾವ materials?
ಹಾಂ, Cotton cotton material.
Cotton materials. Yes, ಬೇರೆ ಬೇರೆ ರೀತಿಯ ಕಲೆಕ್ಷನ್ಸ್ಗಳಿರುವಂಥದ್ದು ಅಲ್ವಾ?
ಹೌದೌದು.
ಚೆನ್ನಾಗಿರುವಂತಹ ಮೆಟೀರಿಯಲ್ಸ್ಗಳನ್ನು ಗಮನಿಸ್ತಾ ಇದ್ದೇವೆ. ಎಲ್ಲ ರೀತಿಯಾಗಿರುವಂತಹ ವೆರೈಟೀಸ್ನ ಕುರ್ತಾಸ್ಗಳು ಗಮನಿಸ್ಬೋದು. ಎಸ್, ಈ ಬದಿಯಲ್ಲಿ ಇರುವಂಥದ್ದು ಗಮನಿಸ್ಬೋದು ವೀಕ್ಷಕರೇ. ಪ್ರತಿಯೊಂದು ರೀತಿಯಾಗಿರುವಂತಹ ಕುರ್ತಾಸ್ಗಳಲ್ಲಿ ಕೂಡ ವೆರೈಟಿ ವೆರೈಟಿ ಆಗಿ ಡಿಸೈನ್ ಇದೆ. ಯಾವ ರೀತಿ rate?
ಇದು nighty, two cotton nighty two hundred.
Cotton nighty ಇದೆಷ್ಟು rate?
ಹ್ಞೂ, Two hundred.
Two hundred. ನೋಡ್ತಾ ಹೋಗ್ಬೋದು, ಟೂ ಹಂಡ್ರೆಡ್ಗೆ ಕೋಟನ್ ನೈಟಿ ಸಿಗುವಂಥದ್ದು ಸ್ಪೆಷಲ್ ಆಗಿ ಗಮನಿಸ್ಲಿಕ್ಕೆ ಸಾಧ್ಯ ಆಗ್ತದೆ.
ಇದು ಪಾಲಿಸ್ಟರ್ ನೈಟಿ one ಫಿಫ್ಟಿಗೆ, one fifty.
Okay, only one fifty, only one ಫಿಫ್ಟಿಗೆ polyester ನೈಟಿಗಳು ಗಮನಿಸ್ಬೋದು.
ಒನ್ ಸಿಕ್ಸ್ಟಿ ಇದಕ್ಕೆ.
ಒನ್ ಸಿಕ್ಸ್ಟಿ ಇದು ಯಾವ ಮೆಟೀರಿಯಲ್?
ಹಾಂ, ಕಾಟನ್ ಪಾಲಿಸ್ಟರ್ ಮಿಕ್ಸ್ ಉಂಟು.
ಕಾಟನ್ ಪಾಲಿಸ್ಟರ್ ಮಿಕ್ಸ್ ಇರುವಂಥದ್ದು ಒನ್ ಸಿಕ್ಸ್ಟಿ, ಖಾಲಿ ನೂರ ಅರವತ್ತು ರೂಪಾಯಿಗೆ ಬಹಳ ಚೆನ್ನಾಗಿರುವಂಥ ಕುರ್ತೀಸ್ಗಳು ಸಿಗುವಂಥದ್ದು.
One sixty,
ಎಲ್ಲ ರೀತಿಯಾಗಿರುವಂತಹ ಸೈಜ್ನಲ್ಲಿಯೂ ಕುರ್ತೀಸ್ಗಳು ಸಿಗುವಂಥದ್ದು. ಅದರೊಟ್ಟಿಗೆ ಸಾರಿಗಳು ಗಮನಿಸಬಹುದು, ನೋಡ್ತಾ ಹೋಗ್ಬೋದು. ಸಾರಿಗಳಲ್ಲಿ ಕೂಡ ಸ್ಪೆಷಾಲಿಟಿ ಇದು. ಯಾವ rate? Rate one fifty, one ಫಿಫ್ಟಿಗಿರುವಂತಹ ರೇಟ್ಗಳಲ್ಲಿ ನೋಡ್ತಾ ಹೋಗ್ಬೋದು.
one fifty, one fifty.
ಆಗ್ಲೇ ಹೇಳ್ತಾ ಹೋದೆವು, ಮಾರ್ನಿಂಗ್ ಶಾಪ್ ಓಪನ್ ಆಗುವಾಗ ಯಾರು ಫಸ್ಟ್ ಬರ್ತಾ ಹೋಗ್ತಾರ ಅಂತ ಐವತ್ತು ಜನರಿಗೆ ಪ್ರತಿಯೊಬ್ಬ ವ್ಯಕ್ತಿಗೆ ಒಂದೊಂದು ಸಾರಿಯ ಮೂಲಕವಾಗಿ ಐವತ್ತು ಸಾರಿಗಳು ಫ್ರೀ ಸಿಗ್ತಾ ಹೋಗ್ತವೆ. ನೋಡ್ಬೋದು, ಸಾರಿಗಳಂತೂ ಬಹಳ ಚೆನ್ನಾಗಿದೆ. ಸಿಕ್ಸ್ಟಿ ನೈನ್ಗೆ ಸಾರಿ ಇದೆ ಅಂತ ಹೇಳ್ತಾ ಹೋದ್ರು. ಯಾವ ರೀತಿ ಸಾರಿಗಳು ಇದುವೇ?
ಇದು ಸಿಕ್ಸ್ಟಿ ನೈನ್.
ಓಕೆ, ನೋಡ್ತಾ ಹೋಗ್ಬೋದು ವೀಕ್ಷಕರೇ, ಇದರಲ್ಲಿ ಕೂಡ ಬೇರೆ ಬೇರೆ ರೀತಿಯ ಕಲರ್ಗಳಿರುವಂಥದ್ದು.
Yes sir, hundred percent sixty nine ಆರಾಮ್ಸೆ ಕೊಡ್ಬೋದು. ಔಟ್ ಸೈಡ್ ಹೋದ್ರೆ ಒಂದು ಒನ್ ಫಿಫ್ಟಿ ಆರ್ ಇರ್ಬೋದಾ ಅಂತ.
ಅದೇ ಹಾಂ, ಈಗ ಸಿಕ್ಸ್ಟಿ ನೈನ್ಗೆ ಇದು ಕಾಟನ್
ಇಲ್ಲಿ ಈಗ ಓಕೆ, ಈಗ ಸಿಕ್ಸ್ಟಿ ನೈನ್ಗೆ ಈಗಿರುವಂಥ ಸಿಂಧೂರ ಮೇಳದ ಸ್ಪೆಷಲ್ ಆಗಿರುವಂಥ ಕಾರಣವಾಗಿ ನೋಡ್ತಾ ಹೋಗ್ಬೋದು. ಸಿಕ್ಸ್ಟಿ ನೈನ್ ಖಾಲಿ ಅರವತ್ತ ಒಂಬತ್ತು ರೂಪಾಯಿಗೆ ಸಾರಿಗಳಿರ್ಬೋದು. ಅದರಲ್ಲಿ ಕೂಡ ಕಲೆಕ್ಷನ್ ಅಂತೂ ಬಹಳಷ್ಟು ಇರುವಂಥದ್ದು, ಒಳ್ಳೊಳ್ಳೆ ರೀತಿಯ ಕಲೆಕ್ಷನ್ಗಳು. ವೀಕ್ಷಕರೇ, ಡೈಲಿ ವೇರ್ನ ಸಾರಿಗಳಿರುವಂಥದ್ದು, ಅದು ಕೂಡ ಅತಿ ಕಡಿಮೆ ದರದಲ್ಲಿ. ಎಷ್ಟು ರೂಪಾಯಿ?
ಹಂಡ್ರೆಡ್ ರುಪೀಸ್ ಹಂಡ್ರೆಡ್.
ಹಂಡ್ರೆಡ್ ರುಪೀಸಿಗೆ. ಎಷ್ಟು? ನೂರ ಕೇವಲ ನೂರು ರೂಪಾಯಿಗೆ ನೋಡ್ತಾ ಹೋಗ್ಬೋದು. ಬೇರೆ ಬೇರೆ ರೀತಿಯ ಸಾರಿಗಳು ಸರ್, ಕಲರ್ಗಳು ಬೇರೆ ಬೇರೆ ಇದೆಯಲ್ಲ.
ಹ್ಞೂ ಕಲರು ಎಲ್ಲ ಕಲರ್ ಉಂಟು.
ಓಕೆ, ಆಲ್ ಟೈಪ್ಸ್ ಕಲರ್ಸ್ಗಳು ಲಭ್ಯ ಇರುವಂಥದ್ದು, ಎಲ್ಲ ರೀತಿಯ ಕಲರ್ಸ್ಗಳು ಕೂಡ ಅವೈಲೇಬಲ್ ಇರುವಂಥದ್ದು. ವಿಷಯ ಗಮನಿಸಬಹುದು, ಪ್ಯೂರ್ ಕೋಟನ್ ಲೆಹೆಂಗಾವನ್ನು ಗಮನಿಸಬಹುದು. ಎಸ್ ಸರ್, ಇದು ಏನು ಸ್ಪೆಷಾಲಿಟಿ ಇದು?
ಒನ್ ಫಿಫ್ಟಿ ಇದು cotton, pure cotton, pure cotton one ಫಿಫ್ಟಿಗೆ.
Cotton, pure cotton. Okay, one fifty rupees, ನೂರ ಐವತ್ತು ರೂಪಾಯಿಗೆ ಇರುವಂತಹ ಲೆಹೆಂಗಾಗಳನ್ನು ಗಮನಿಸಬಹುದು. ಬೇರೆ ಬೇರೆ ರೀತಿಯಾಗಿರುವಂತಹ ಡಿಸೈನ್ಸ್ಗಳಲ್ಲಿ, ಕಲರ್ಸ್ಗಳಲ್ಲಿ ಲಭ್ಯ ಇರುವಂಥದ್ದು. ಅದರೊಟ್ಟಿಗೆ ಇದರಲ್ಲಿ ಮಿಕ್ಸ್ ಕೋಟನ್ ಕೂಡ ಇರುವಂಥದ್ದು. ಮಿಕ್ಸ್ ಕೋಟನ್ ಆಲ್ಸೋ. ಅದು ಎಷ್ಟು ಮಿಕ್ಸ್ ಕೋಟನ್ಗೆ?
ಹಂಡ್ರೆಡ್ಗೆ ಹಂಡ್ರೆಡ್ಗೆ.
ಹಂಡ್ರೆಡ್ಗೆ ಹಂಡ್ರೆಡ್ಗೆ. ಎಸ್ ಸರ್, ಎಲ್ಲ ರೀತಿಯಾಗಿರುವಂತಹ ಮಹಿಳೆಯರಿಗೆ ಖುಷಿಗೊಳಿಸಬೇಕು, ಖುಷಿಪಡಿಸಬೇಕು ಅನ್ನೋ ದೃಷ್ಟಿಯಿಂದ ಇಲ್ಲೊಂದು ಬಹಳ ಅತ್ಯುತ್ತಮವಾಗಿರುವಂತಹ ಸಿಂಧೂರ ಮೇಳದ ಮೂಲಕವಾಗಿ ಎಲ್ಲ ರೀತಿಯಾಗಿರುವಂತಹ ಲೇಡೀಸ್ಗಳಿಗೆ ಬೇಕಾಗುವಂತಹ ಪ್ರಾಡಕ್ಟ್ಗಳು ಅತಿ ಕಡಿಮೆ ದರದಲ್ಲಿ.
ನನ್ನ ಹೆಸರು ಶ್ರೇಯಾ ಅಂತ, puttur ನವಳೆ. ಸೊ ಮೊನ್ನೆಯಿಂದ ಎಲ್ಲ ಹೇಳ್ತಾ ಇದ್ರು ಸಿಂಧೂರ ಮೇಳ ಒಳ್ಳೆದುಂಟು ಕಲೆಕ್ಷನ್ಸ್ ಎಲ್ಲ ಅಂತ ಹೇಳಿ. ಸೊ ನಾನು ಇವತ್ತು ಬಂದೆ ನೋಡ್ಲಿಕ್ಕೆ ಅಂತ ಹೇಳಿ. ತುಂಬ ಒಳ್ಳೆ ಕಲೆಕ್ಷನ್ಸ್ ಉಂಟು, ಎಲ್ಲ ಒಳ್ಳೆ ಕ್ವಾಲಿಟಿ ಕೂಡ ಉಂಟು. ನಮಗೆ ಒಂದು ನಾರ್ಮಲ್ ಪೀಪಲ್ಸಿಗೆ ಸಿಗುವಂಥ ಒಳ್ಳೆ ಕಲೆಕ್ಷನ್ ಆಗಿರ್ತದೆ, ಅಫೋರ್ಡೆಬಲ್ ಕಲೆಕ್ಷನ್ಸ್ ಉಂಟು. ಇನ್ನೊಂದು ಸಲ ಬರಬೇಕು. ಸದ್ಯಕ್ಕೆ ಒಂದು ಸಾರಿ ತಗೊಂಡಿದ್ದೇನೆ ಅಷ್ಟೇ. ಸೊ ಇನ್ನು ಕೂಡ ಪರ್ಚೇಸ್ ಮಾಡುವ ಅಂತ ಹೇಳಿ ಇಂಟೆನ್ಷನ್ ಉಂಟು. ಸೊ ನೀವು ಸಹ ಬನ್ನಿ, ಒಳ್ಳೆ ಕಲೆಕ್ಷನ್ಸ್ ಉಂಟು, ಎಲ್ಲ ರೇಂಜಿದ್ದು ಕಲೆಕ್ಷನ್ಸ್ ಉಂಟು, ಅಫೋರ್ಡೆಬಲ್ ಪ್ರೈಸಲ್ಲಿ ಉಂಟು. ಎಲ್ಲರೂ ಕೂಡ ಬನ್ನಿ. Thank you.
ವೀಕ್ಷಕರು, ನಾವೀಗ ಗಮನಿಸಲಿಕ್ಕಿರುವಂಥದ್ದು ಕಾಂಜೀವರಂ ಸೀರೆಗಳಿರ್ಬೋದು, ಮೈಸೂರು ಸಿಲ್ಕ್ ಸೀರೆ ಇರ್ಬೋದು, ಅದೇ ರೀತಿಯಾಗಿ ಫ್ಯಾನ್ಸಿ ಸೀರೆಗಳು ಗಮನಿಸಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಫಸ್ಟ್ ಆಫ್ ಆಲ್ ನಾನು ನೋಡುವಂಥದ್ದು, ಗಮನಿಸುವಂಥದ್ದು ಕಾಂಜೀವರಂ ಸೀರೆ. ಸುಮಾರು ನಾಲ್ಕು ಸಾವಿರ ರೂಪಾಯಿ ಸೀರೆ ಎರಡು ಎರಡೂವರೆ ಸಾವಿರ ರೂಪಾಯಿಗೆ ಸಿಗುವ ಮೂಲಕವಾಗಿ ಒಂದು ಒಳ್ಳೆ ರೀತಿಯ ಕಲೆಕ್ಷನ್ಗಳಿದೆ. ಏನು ಸ್ಪೆಷಾಲಿಟಿ ಇದೆ ಅಂತ ಕೇಳ್ತಾ ಹೋಗುವ. ಮೇಡಮ್ ಹೇಳ್ತಾ ಹೋಗಿ ಸಾರಿಗಳ ಸ್ಪೆಷಾಲಿಟಿ ಕಾಂಜೀವರಂ ಅಲ್ಲಿ.
ಹ್ಞೂ ಕಾಂಜೀವರದಲ್ಲಿ ಇದು ನ್ಯೂ ಮಾಡೆಲ್ ನೋಡಿ.
ನ್ಯೂ ಮಾಡೆಲ್, ಓಕೆ, ಏನು ಸ್ಪೆಷಾಲಿಟಿ ಇದೆ?
ಹಾಂ, ಸ್ಯಾರಿ ನೋಡಿ ಸ್ಮೂತ್ ಆಗಿ ಉಂಟು ನೋಡಿ.
ಓಕೆ,
ಇಷ್ಟು ಕಮ್ಮಿ ರೇಟ್ ಸಿಗುದಿಲ್ಲ ನಿಮಗೆ ರೇಟಲ್ಲಿ. ಈ ಸ್ಯಾರಿ ನೋಡಿ.
ಎಸ್, ಚೆನ್ನಾಗಿದೆ, ಬಾರ್ಡರ್ಗಳು ಎಲ್ಲವೂ ಚೆನ್ನಾಗಿರುವಂಥದ್ದು. ಎಸ್, ಇದು ನ್ಯೂ ಮಾಡೆಲ್ ಅಲ್ಲ?
ಹಾಂ, ನ್ಯೂ ಮಾಡಲ್ ಇದೆಲ್ಲ. ಸೇಮ್ ಬರ್ತದೆ ಬ್ಲೌಸು, ರನ್ನಿಂಗ್ ಬ್ಲೌಸ್ ಇದು.
ಓಕೆ,
ಸೇಮ್ ಸೇಮ್ ಬರ್ತದೆ.
ಮೆಟೀರಿಯಲ್ಸ್ ಸ್ಮೂತ್ ಇದೆ ಅಲ್ಲ?
ಹಾಂ, ಸ್ಮೂತು, ರಫ್ ಏನಿಲ್ಲ ಸರ್.
ಓಕೆ, ನೋಡ್ತಾ ಹೋಗ್ಬೋದು, ಎಲ್ಲವೂ ವೆರೈಟಿ ವೆರೈಟಿ ಕಲರ್ಗಳಲ್ಲಿ ಇದೆ.
ಹಾಂ, ಬೇರೆ ಬೇರೆ ವೆರೈಟಿ ಉಂಟು ಅದರಲ್ಲಿ.
ಆಲ್ಮೋಸ್ಟ್ ಮದುವೆ ಗ್ರ್ಯಾಂಡ್ ಅಲ್ಲೂ ಚೆನ್ನಾಗಿ ಹಾಕ್ಬೋದು, ಆರಾಮ್ಸೆ ಹಾಕ್ಲಿಕ್ಕೆ ಸಾಧ್ಯ.
ಹಾಂ, ಮದುವೆ ಫಂಕ್ಷನ್. ಹಾಂ ಹಾಂ ಮದುವೆ ಫಂಕ್ಷನಿಗೆಲ್ಲ ಗ್ರ್ಯಾಂಡ್ ಉಂಟು.
ಎಷ್ಟಿದು, ಎಷ್ಟು ರೇಟ್ ಬರ್ತಿದ್ದು?
ಇದು ಸಾವಿರದ ಎರಡು ಸಾವಿರದ ಆರುನೂರು.
ಎರಡು ಸಾವಿರದ ಆರುನೂರು. ನೋಡ್ತಾ ಹೋಗ್ಬೋದು.
ಹಾಂ
ಆಕ್ಚುಯಲ್ ರೇಟ್ ಎಷ್ಟಿದೆ? ಫೈವ್ ತೌಸಂಡ್ ಇದೆಯಾ?
ಹಾಂ ಫೈವ್ ತೌಸಂಡ್ ಗ್ಯಾರಂಟಿ.
ನೋಡಿ, ಐದು ಸಾವಿರ ರೂಪಾಯಿ ಇರುವಂಥ ಸೀರೆ ಸುಮಾರು ಎರಡು ಸಾವಿರದ ಆರುನೂರು ರೂಪಾಯಿಗೆ ಸಿಗ್ತಾ ಇರುವಂಥದ್ದು.
ಇದು ಟಿಶ್ಯೂ ಸ್ಯಾರಿ ನೋಡಿ.
Tissue saree, yes correct.
ಹಾಂ, Smooth ಬರ್ತದೆ, ರಫ್ ಏನಿಲ್ಲ ಅದರಲ್ಲಿ.
Okay, ಎಷ್ಟು ಬರ್ತದೆ ಇದು ರೇಟು?
ಇದು ಬ್ಲೌಸ್ ಬರ್ತದೆ. ಇದು ಸಾವಿರದ ಏಳ್ನೂರು. ಶಾಪಲ್ಲಿ ಆದರೆ ಮೂರು ಸಾವಿರ, ಮೂರುವರೆ.
ಆ್ಯಕ್ಚುಲ್ ಆಗಿ ಮೂರು ಸಾವಿರ, ಮೂರುವರೆ ಸಾವಿರ ನೋಡಿ ಹೋಗ್ಬೋದು. ಮೂರುವರೆ ಸಾವಿರ ಸಾರಿ ಸುಮಾರು ಒಂದು ಸಾವಿರದ ಏಳ್ನೂರು ರೂಪಾಯಿಗೆ ಸಿಗುವಂಥ ನೋಡ್ತಾ ಹೋಗ್ಬೋದು.
ಹಾಂ,
ಇದರಲ್ಲಿ ಕೂಡ ಚೆನ್ನಾಗಿರುವಂಥ ಒಂದು ಡಿಸೈನ್ಸ್ಗಳಿರುವಂಥದ್ದು, ಎಲ್ಲ ರೀತಿಯ ಮೆಟೀರಿಯಲ್ಗಳು ಕೂಡ ಕ್ಲಾಸಿ ಆಗಿರುವಂಥದ್ದು. ಕಡಿಮೆ ರೇಟಿಗೆ ಕೊಡ್ತಾರೆ ಅಂತ ಹೇಳಿದರೆ ಮೆಟೀರಿಯಲ್ ಯಾವುದೇ ಕಾರಣಕ್ಕೂ ರಾಜಿ ಇಲ್ಲ. ಕಡಿಮೆ ಕೊಡ್ತಾರೆ ಹೇಳಿದ್ರು ನಿಮ್ಮ ತಲೆಯಲ್ಲಿ ಆಗ್ಬೋದು ಏನು ಕ್ವಾಲಿಟಿ ಇರ್ಲಿಕ್ಕಿಲ್ಲ ಅಂತ ಹೇಳಿ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಒಳ್ಳೆ ರೀತಿಯಾಗಿರುವಂಥ ಕ್ವಾಲಿಟಿ ಕೊಡುವಂಥದ್ದು ಈ ಸಿಂಧೂರ ಮೇಳ puttur ಇನಲ್ಲಿ.
ಹೌದು.
ವೀಕ್ಷಕರು, ನಾವು ಗಮನಿಸುವಂಥದ್ದು ಮೈಸೂರು ಸಿಲ್ಕ್ಸ್. ಮೈಸೂರು ಸಿಲ್ಕ್ಸ್ ಅಂದ್ರೆ ನಮ್ಗೆ ಗೊತ್ತಿದೆ, ಬಹಳ ಸ್ಮೂತ್ ಆಗಿರುವಂಥದ್ದು, ಲೈಟ್ ವೆಯ್ಟ್ ಆಗಿರುವಂತಹ ಸಾರಿ ಅಂತ ಹೇಳುವಂಥದ್ದು. ಎಸ್, ಸ್ಪೆಷಾಲಿಟಿ ಏನಿದೆ?
ಅಂದರೆ ಇಲ್ಲಿ ಕಮ್ಮಿ ಸಿಗ್ತದೆ ಸರ್ ನಿಮಗೆ.
ಓಕೆ, ಎಷ್ಟಿದೆ ಆಕ್ಚುಯಲ್ ಪ್ರೈಸ್?
ಹಾಂ, ಶಾಪಲ್ಲಿ ಆದರೆ ಮೂರುವರೆ ಎಲ್ಲ ಇರ್ತದೆ.
ಎಷ್ಟಿತ್ತು? ಮೂರುವರೆ ಇತ್ತು.
ಹಾಂ, ಇದು ಏಳ್ನೂರ ಎಂಬತ್ತು, ಎಂಟುನೂರ ಎಂಬತ್ತು.
ಈಗ ಎಷ್ಟಿದೆ? ಏಳ್ನೂರ ಎಂಬತ್ತು. ನೋಡ್ತಾ ಹೋಗ್ಬೋದು, ಮೂರುವರೆ ಸಾವಿರ ರೂಪಾಯಿಯ ಸಾರಿ ಖಾಲಿ ಏಳ್ನೂರ ಎಂಬತ್ತು ಅಂದ್ರೆ ಎಂಟುನೂರು ರೂಪಾಯಿಗೆ ಸಿಗುವಂಥದ್ದು ನೋಡ್ತಾ ಹೋಗ್ಬೋದು. ಎಸ್, ತೋರಿಸಿ ಹೋಗಿ ಏನೆಲ್ಲ ಸ್ಪೆಷಾಲಿಟಿ.
ಈಗ ಟ್ರೆಂಡ್ ನೋಡಿ ಇದು, ಈ ಕಲರ್, ಕೇಸರಿ ಕಲರ್.
ಕೇಸರಿ ಕಲರ್ನಲ್ಲಿ ಗಮನಿಸ್ಬೋದು.
ಹಾಂ,
ಎಸ್ ಸರ್, ಇದರಲ್ಲಿ ಹೇಳಿ ಏನು ಸ್ಪೆಷಲ್?
ಬೇರೆ ಬೇರೆ ಲೈನ್ಸ್ಗಳು ಕೇಳ್ತಾರೆ, ಲೈನ್ಸ್ ಅಲ್ಲಿ ಬೇಕು ಅಂತೇಳಿ.
ಓಕೆ, ಹ್ಞೂ, ಅದರಲ್ಲಿ ಬೇರೆ ಬೇರೆ ಕಲರ್ಸ್ಗಳು ಇದೆ ನಿಮ್ಮ ಹತ್ರ.
ಹಾಂ, ಅದೇ ಅದೇ. ಹಾಂ, ಕಲರ್ಸು ಸಹ ಉಂಟು ಬೇರೆ ಬೇರೆ ಲೈನ್ಸಲ್ಲಿ.
ಓಕೆ,
ಇದು ನೋಡಿ.
ಬಾರ್ಡ್ರ್ ದೊಡ್ಡದಲ್ಲ, ಸ್ವಲ್ಪ ಬಾರ್ಡ್ರ್ ತುಂಬ ಲೈಟ್ ವೆಯ್ಟು, ಬಹಳ ಚೆನ್ನಾಗಿರುವಂಥ ಮೆಟೀರಿಯಲ್ಸ್ಗಳು ಎಲ್ಲವೂ ಕೂಡ ಸುಮಾರು ಮೂರು ಮೂರುವರೆ ಸಾವಿರ ಸಾರಿಗಳನ್ನು ಸುಮಾರು ಏಳ್ನೂರು, ಎಂಟುನೂರು, ಒಂಬೈನೂರು ರೂಪಾಯಿಗೆ ಸಿಗುವಂಥ ಎಲ್ಲ ರೀತಿಯ ವೆರೈಟಿಗಳು, ಎಲ್ಲ ರೀತಿಯ ಡಿಸೈನ್ಸ್ಗಳು, ಎಲ್ಲ ರೀತಿಯಾಗಿರುವಂಥ ಸ್ಟೈಲ್ನ ಬಾರ್ಡರ್ಗಳಿರುವಂಥ ಸ್ಪೆಷಲ್ ಆಗಿರುವಂಥ ಮೈಸೂರು ಸಿಲ್ಕ್.
ಹಾಂ, ಬಾರ್ಡ್ರ್ ದೊಡ್ಡ ದೊಡ್ಡ.
ನಾವೀಗ ಗಮನಿಸುವಂಥದ್ದು ಪ್ಯೂರ್ ಕಾಟನ್ ಸಾರೀಸ್ಗಳು. ಆಗಲೇ ಹೇಳ್ತಾ ಹೋದ್ವು, A to Z saree collection ಇರುವಂಥದ್ದು ಸಿಂಧೂರ ಮೇಳದಲ್ಲಿ ಅಂತೇಳಿ. ಪ್ರತಿಯೊಂದು ರೀತಿಯಾಗಿರುವಂಥ ವೆರೈಟಿಗಳು ಕೂಡ ಇಲ್ಲಿ ಸಿಗ್ತಾ ಹೋಗುವಂಥದ್ದು ನೋಡ್ತಾ ಹೋಗ್ಬೋದು. ಇದೆಲ್ಲ ಪ್ಯೂರ್ ಕಾಟನ್ ಸಾರೀಸ್ಗಳು. ಏನು ಸ್ಪೆಷಾಲಿಟಿ, ಎಷ್ಟು ರೇಟ್ ಇದೆ?
ಸಾವಿರದ ನೂರ ಮೂವತ್ತು.
ಸಾವಿರದ ನೂರ ಮೂವತ್ತು ಸಾವಿರದ ನೂರ ಮೂವತ್ತು ಆ್ಯಕ್ಚುಲ್ ಆಗಿ ಎಷ್ಟು ಇರ್ಬೋದು ಅಂದಾಜು?
ಹಾಂ, ಇದು ಎರಡೂವರೆನ ಮೇಲೆ. ಹಾಂ, ಅಂದರೆ ಪ್ಯೂರ್ ಕಾಟನ್ ಅಲ್ಲ ಇದು.
ಎರಡೂವರೆ ಸಾವಿರ ರೂಪಾಯಿ ಇರ್ತಾವೆ. ಓಕೆ, ಎಸ್, ಕರೆಕ್ಟ್.
ಸಾರಿ ಸಹ ಸ್ಮೂತ್ ಉಂಟು ನೋಡಿ ಕಾಟನಲ್ಲಿ. ಸೇಮ್ ರೇಟ್ ಬರ್ತದೆ ಇದರಲ್ಲಿ.
ಬಾರ್ಡರ್ ಅಲ್ಲ,
ಬಾರ್ಡ್ರ್ ಗ್ರ್ಯಾಂಡ್ ಬರ್ತದೆ ನೋಡಿ ಇದರಲ್ಲಿ.
ಗ್ರ್ಯಾಂಡ್ ಬರುತ್ತೆ.
ಹಾಂ, ಡಾರ್ಕ್ ಆಗಿ ಬರ್ತದೆ ಬಾರ್ಡ್ರ್.
ಪ್ಯೂರ್ ಕಾಟನ್ ಆಗಿರುವಂಥದ್ದು. ಕಾಟನ್ನಲ್ಲಿ ಒಳ್ಳೆ ರೀತಿಯ ಕ್ವಾಲಿಟಿಯ ಕಾಟನ್ ಆಗಿರುವಂಥದ್ದು. ಹಾಗಾಗಿ ಈ ಕಾಟನ್ ಸಾರಿಗಳಿಗೂ ಕೂಡ ಸಿಂಧೂರ ಮೇಳ ಒಳ್ಳೆ ರೀತಿಯ ಕಲೆಕ್ಷನ್ ಒಂದಿಗೆ ನಿಮ್ಮ ಮನೆ ಬಾಗಿಲಿಗೆ ರೆಡಿಯಾಗಿದೆ.
ನನ್ನ ಹೆಸರು ಅಖಿಲ ಅಂತ, ನನ್ನ ಮನೆ ಬೊಳುವಾರಲ್ಲಿ. ಇವರು ನನ್ನ ಅಮ್ಮ. ಈ ಸಿಂಧೂರ ಮೇಳ ನನಗೆ ವಾಟ್ಸಪ್ ಮುಖಾಂತರ ಗೊತ್ತಾಯಿತು. ಬಂದು ನೋಡುವಾಗ ತುಂಬ ವೆರೈಟೀಸ್ ಇದೆ, ಹಾಗಾಗಿ ಎಲ್ಲರೂ ಬರ್ಬೋದು. ಇಲ್ಲಿ ಬರುವಾಗ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್, ನನಗೆ ಯಾವುದು ತಗೊಳ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಅಷ್ಟೊಂದು ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ, ಬರ್ಬೋದು ಎಲ್ಲರೂ ಕೂಡ.
ಡೈಲಿ ಇದು ಇನ್ನೂರ ಎಂಬತ್ತಾರದು ಟೀಚರ್ಸ್ ಅವರಿಗೆ. ಈಗ ಈಗ ಡೈಲಿ ವೇರ್ ಸಾರಿ ಉಡ್ ಹಾಂ ಡೈಲಿ ಈಗ ಸಾರಿ ಉಡ್ತಾರಲ್ಲ ಅವರಿಗೆಲ್ಲ ಒಳ್ಳೆ ನೋಡಿ, ಸ್ಮೂತ್ ಉಂಟು ಸಾರಿ ಇದೆಲ್ಲ.
ಡೈಲಿ ವೇರಿಗೆ ಕಾಟನ್ ಸಾರಿ ಬೇಕು. ಹ್ಞೂ, ಸ್ಮೂತ್ ಉಂಟು. ಅದರಲ್ಲಿ ಬೇರೆ ಬೇರೆ ಡಿಸೈನ್ಸ್ಗಳಿದೆ
ಹಾಂ, ಬೇರೆ ಬೇರೆ ಡಿಸೈನ್ ಸಹ ಉಂಟು, ಪ್ಲೈನಲ್ಲಿ, ಪ್ರಿಂಟೆಡಲ್ಲಿ.
ನೋಡಿ. ಆಲ್ರೆಡಿ ಗೊಂಡೆ ಹಾಕಿರುವಂತಹ ಸಾರಿಗಳು ಇರುವಂಥದ್ದು.
ಹಾಂ, ಅದರಲ್ಲಿ ಜರಿ ಟೈಪಲ್ಲಿ ಬರ್ತದೆ ಸರ್ ನೋಡಿ.
ಕಾಟನ್ ಇದು?
ಹಾಂ, ಕಾಟನ್ ಅಂದರೆ ಮಿಕ್ಸ್ ಉಂಟು ಅದರಲ್ಲಿ.
ಓಕೆ,
ಮದುವೆ ಫಂಕ್ಷನಿಗೆಲ್ಲ ಯೂಸ್ ಮಾಡ್ಬೋದು ಇದು ಕಮ್ಮಿ ರೇಟಲ್ಲಿ,
ಎಷ್ಟಿದು?
ಎಂಟುನೂರ ಅರವತ್ತು.
ವೀಕ್ಷಕರೇ, ಅತಿ ಕಡಿಮೆ ದರಕ್ಕೆ ಫ್ಯಾನ್ಸಿ ಸಾರಿಗಳು ಸಿಗ್ತಾ ಹೋಗುವಂಥದ್ದು. ಎಸ್, ಫ್ಯಾನ್ಸಿ ಸಾರಿಯಲ್ಲಿ ಕೂಡ ಬೇರೆ ಬೇರೆ ರೀತಿಯ ಕಲರ್ ಇರುವಂಥದ್ದು. ಏನು ಮೇಡಮ್ ಸ್ಪೆಷಾಲಿಟಿ?
ಸ್ಪೆಷಲ್ ಅಂದರೆ ಕಮ್ಮಿಗೆ ಸಿಗ್ತದೆ ಸರ್, ಮುನ್ನೂರ ಎಪ್ಪತ್ತರಿಂದ ಸ್ಟಾರ್ಟಿಂಗ್ ಇದು.
ಮುನ್ನೂರ ಎಪ್ಪತ್ತರಿಂದ ಸ್ಟಾರ್ಟ್ ಆಗ್ತಾ ಹೋಗ್ತದೆ.
ಹಾಂ ಹಾಂ
ಎಸ್ ಸರ್, ಏನೆಲ್ಲ ಸ್ಪೆಷಾಲಿಟಿ ಇದೆ, ಯಾವ್ಯಾವ ಕಲರ್ಸ್ಗಳಿದೆ?
ಇದು ಪಾರ್ಟಿ ವೇರರಿಗೆಲ್ಲ ಯೂಸ್ ಮಾಡ್ಬೋದು ನೋಡಿ. ಗ್ರ್ಯಾಂಡ್ ಉಂಟು ಸಾರಿ, ಸ್ಮೂತ್ ಸಹ ಉಂಟು ಸಾರಿ, ಗ್ರ್ಯಾಂಡ್ ಆಗಲಿ.
ಈ ಥರ ಪ್ಲೈನ್ ಸ್ಯಾರಿ ಬಂದು ಬ್ಲೌಸ್ ಗ್ರ್ಯಾಂಡ್ ಬರ್ತದೆ. ಇದೊಂದು ಸ್ಪೆಷಲ್ ನ್ಯೂ ಮಾಡೆಲ್ ಬಂದದ್ದು, ಸೊಂಟ ಪಟ್ಟಿ ಎಲ್ಲ ಬಂದು ನೋಡಿ ಇದರಲ್ಲಿ ಬ್ಲೌಸ್.
ಅಂತೇಳಿ ನಿಮಗೆ ತಿಳಿಬೇಕು. ಓ, ನೋಡ್ತಾ ಹೋಗ್ಬೋದು, ಸೊಂಟ ಪಟ್ಟಿ ಬೇರೆ, ಅದರೊಟ್ಟಿಗೆ ಬ್ಲೌಸ್ ಪೀಸ್ ಬೇರೆ, ಅದರೊಟ್ಟಿಗೆ ಸಾರಿ ಬೇರೆ, ಎಲ್ಲವೂ ಕೂಡ ಗ್ರ್ಯಾಂಡ್ ಆಗಿ ಕಾಣುವಂಥದ್ದು.
ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ಇದೊಂದು ಪಾರ್ಟಿ ವೇರಿಗೆ ಹಾಕುವಂಥ ಸ್ಪೆಷಾಲಿಟಿ ಆಗುವಂಥ ಸಾರಿಯನ್ನು ಗಮನಿಸಬಹುದು.
ಹಾಂ.
ಇದು ಕೂಡ ಅತಿ ಕಡಿಮೆ ದರಕ್ಕೆ, ಅತಿ ಕಡಿಮೆ ದರಕ್ಕೆ ಬೇಕಾಗುವಂಥ ಎಲ್ಲ ರೀತಿಯಾಗಿರುವಂಥ ಸಾರಿಗಳು ಸಿಗ್ತಾ ಹೋಗ್ತದೆ. ನಿಮಗೆ ಬೇಕಾಗುವಂಥ ಸಾರಿಗಳನ್ನು ನೀವು ಇಲ್ಲೇ ಬಂದು ಆದಷ್ಟು ಬೇಗ ಪಡ್ಕೊಳ್ಳಿ. ಆಗ್ಲೇ ಹೇಳ್ತಾ ಹೋದೆವು, ಯಾರೇ ಬಂದ್ರು ಮಾರ್ನಿಂಗ್ ಫಸ್ಟ್ ಬಂದಂತ ಐವತ್ತು ಜನರಿಗೆ ಪ್ರತಿಯೊಬ್ಬನಿಗೂ ಕೂಡ ಸೀರೆ ಫ್ರೀಯಾಗಿ ಸಿಗ್ತಾ ಹೋಗ್ತದೆ. ಐವತ್ತು ಸಾರಿ ಫ್ರೀ ಇದೆ, ಅದು ಐವತ್ತು ಜನರಿಗೆ, ಅಂದ್ರೆ ಪ್ರತಿಯೊಬ್ಬನಿಗೂ ಒಂದು ಸಾರಿಯಾಗಿ ಫ್ರೀ ಸೀರೆ ಸಿಗ್ತಾ ಹೋಗ್ತದೆ. ಫಸ್ಟ್ ಬಂದವರಿಗೆ ಮಾತ್ರ, ಆದಷ್ಟು ಬೇಗ ಬನ್ನಿ. puttur ನ ಸಿಂಧೂರ ಮೇಳ ಫೆಬ್ರವರಿ ಒಂದನೇ ತಾರೀಕಿಗೆ ಪ್ರಾರಂಭ ಆಗಿದೆ. ಪ್ರತಿದಿನವೂ ಕೂಡ ಫ್ರೀ ಸಾರಿ ಐವತ್ತು ಸಾರಿಗಳಿರುವಂಥದ್ದು. ಸಾರಿಗಳು ಪರ್ಚೇಸ್ ಮಾಡಬೇಕು ಅಂತ ಹೇಳಿದರೆ ಎಲ್ಲ ರೀತಿಯಾಗಿರುವಂಥ ವೆರೈಟಿಗಳು, ಎಲ್ಲ ರೀತಿಯಾಗಿರುವಂತಹ ಬ್ರ್ಯಾಂಡ್ಗಳು ಇರುವಂಥದ್ದು. ಕಾಂಜೀವರಂ ಸಾರಿ ಇದೆ, ಮೈಸೂರು ಸಿಲ್ಕ್ ಸಾರಿಗಳಿದೆ, ಫ್ಯಾನ್ಸಿ ಸಾರಿಗಳಿದೆ, ಡೈಲಿ ವೇರ್ ಸಾರಿಗಳಿದೆ, ಎಲ್ಲ ರೀತಿಯ ಕೋಟನ್, ಪ್ಯೂರ್ ಕೋಟನ್ ಸಾರಿಗಳಿದೆ, ಪ್ರತಿಯೊಂದು ರೀತಿಯಾಗಿರುವಂಥ ಸಾರಿಗಳಿದೆ. ಸಾರಿಗಳಲ್ಲೂ ಕೂಡ ಸ್ಪೆಷಾಲಿಟಿ ಇದೆ. ಬಂದಂಥ ಹುಡುಗಿಯರಂತೂ ಫಿದಾ ಆಗೋದು ಹಂಡ್ರೆಡ್ ಪರ್ಸೆಂಟ್. ಯಾಕಂತ ಹೇಳಿದರೆ ಪ್ರತಿಯೊಂದು ರೀತಿಯಾಗಿರುವಂತಹ ಮಹಿಳೆಯರು ಕೂಡ ಇಲ್ಲಿ ನಿಂತರೆ ಗಂಟೆಗಟ್ಟಲೆ ನಿಲ್ತಾ ಹೋಗ್ತಾರೆ. ಯಾಕಂತ ಹೇಳಿದರೆ ಯಾವ್ದು ಪರ್ಚೇಸ್ ಮಾಡಬೇಕು ಅಂತ ಹೇಳುವಂಥದ್ದು ಅವರಿಗೆ ಕನ್ಫ್ಯೂಷನ್ ಆಗ್ತಾ ಹೋಗ್ತದೆ. ಯಾಕಂತ ಹೇಳಿದರೆ ಪ್ರತಿಯೊಂದು ರೀತಿಯಾಗಿರೋ ಪ್ರಾಡಕ್ಟ್ಗಳು ಕೂಡ ಅಲ್ಟಿಮೇಟ್ ಆಗಿದೆ. ಕಡಿಮೆ ದರ ಅಂತ ಹೇಳಿದ ಕೂಡಲೇ ನಿಮ್ಮ ತಲೆಯಲ್ಲಿ ಬರೋದು ಬೇಡ, ಕಡಿಮೆ ಕ್ವಾಲಿಟಿ ಅಂತ ಹೇಳಿ ಒಳ್ಳೆ ರೀತಿಯ ಕ್ವಾಲಿಟಿಗೆ ಒಂದೊಳ್ಳೆ ರೀತಿಯಾಗಿರುವಂತಹ ಶಾಪ್ ಇದೇ ಸಿಂಧೂರ ಮೇಳ. ಹಾಗಾಗಿ ಇವ್ರದೇ ಆಗಿರುವಂತಹ ಸಿಂಧೂರ ಮೇಳದ ಶಾಪು ಕಮಿಂಗ್ ಸೂನ್, ಆದಷ್ಟು ಬೇಗ ಒಂದು ಒಳ್ಳೆ ರೀತಿಯಾಗಿರುವಂತಹ ಮಾಲುಗಳ ಮೂಲಕವಾಗಿ ಗಮನಿಸಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಸಿಂಧೂರ ಮೇಳದ ಫೆಬ್ರವರಿ ಒಂದನೇ ತಾರೀಕಿನ ಪ್ರಾರಂಭ ಆಗಿದೆ. ಪ್ರತಿದಿನವೂ ಕೂಡ ಸ್ಪೆಷಲ್ ಆಗಿರುವಂತಹ ಒಂದು ಒಳ್ಳೆ ರೀತಿಯಾಗಿರುವಂಥ ಫ್ರೆಶ್ ಕ್ವಾಲಿಟಿಯ ಸ್ಯಾರೀಸ್ಗಳು, ಎಲ್ಲ ರೀತಿಯಾಗಿರುವಂತಹ ಲೇಡೀಸಿಗೆ ಬೇಕಾಗುವಂತಹ ಪ್ರಾಡಕ್ಟ್ಗಳು ಇಲ್ಲಿ ಲಭ್ಯ ಆಗ್ತದೆ. ಹಾಗಾಗಿ ನೀವು ಬರಬೇಕಾದದ್ದು ಜಿ ಎಲ್ ಒನ್, puttur ನ ಜಿ ಎಲ್ ಒನ್ನಿನ ಗ್ರೌಂಡ್ ಆ್ಯಂಡ್ ಫಸ್ಟ್ ಫ್ಲೋರಲ್ಲಿರುವಂಥ ಸಿಂಧೂರ ಮೇಳಕ್ಕೆ ಎಲ್ಲ ರೀತಿಯಾಗಿರುವಂಥ ವೆರೈಟಿ ವೆರೈಟಿಯ ಲೇಡೀಸಿಗೆ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಾಡಕ್ಟ್ಗಳು ಇಲ್ಲಿ ಲಭ್ಯ.
ವೀಕ್ಷಕರೇ, ಮಹಾಸಾರಿ ಮೇಳ, ಸಿಂಧೂರ ಮೇಳ, ಸ್ಪೆಷಲ್ ಆಗಿರುವಂತಹ ಮೇಳ, ಎ ಟು ಝೆಡ್ ಸಾರಿಗಳು ಸಿಗುವಂತಹ ಸ್ಪೆಷಲ್ ಮೇಳ ಎಲ್ಲಿದೆ ಅಂತ ಹೇಳಿದರೆ puttur ನ K S R T C bus stand ಬಳಿ ಇರುವಂತಹ ಜಿ ಎಲ್ ಒನ್ ಮಾಲ್ನಲ್ಲಿ ಗ್ರೌಂಡ್ ಫ್ಲೋರ್ ಆ್ಯಂಡ್ ಫಸ್ಟ್ ಫ್ಲೋರ್ನಲ್ಲಿ ಎಲ್ಲ ರೀತಿಯ ವೆರೈಟಿಗಳು ಸಾರಿಗಳು ಸಿಗ್ತಾ ಹೋಗ್ತದೆ. ಎಲ್ಲ ಸಾರಿಗಳು ಕೂಡ ಅತಿ ಕಡಿಮೆ ದರಿಗೆ ಒಂದೊಳ್ಳೆ ರೀತಿಯ ಕ್ವಾಲಿಟಿಯ ಸಾರಿಗಳು ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ಅಷ್ಟು ಮಾತ್ರ ಅಲ್ಲ, ಮಳಿಗೆಗಳಂತೂ ಬೃಹದಾಗಿರುವಂತಹ ಮಳಿಗೆಗಳಿದೆ, ಒಳ್ಳೆ ರೀತಿಯಾಗಿರುವಂಥ ಅವಕಾಶಗಳಿದೆ. ಪ್ರತಿಯೊಂದು ರೀತಿಯಾಗಿರುವಂಥ ಸಾರಿಗಳನ್ನು ಕೂಡ ಟೆಸ್ಟ್ ಮಾಡಿ ಒಂದೊಳ್ಳೆ ರೀತಿಯಾಗಿ ಆ ಸಾರಿಗಳನ್ನು ಗಮನಿಸಿಕೊಳ್ಳುವ ಮೂಲಕವಾಗಿ ಪಡ್ಕೊಳ್ಬೋದು. ಹಾಗಾಗಿ ಇಲ್ಲಿ ಯಾವುದೇ ಕಾರಣಕ್ಕೂ ನಿಮಗೆ ಒಂದು ಕಂಫರ್ಟೇಬಲ್ ಝೋನ್ ಇಲ್ಲದ ರೀತಿಯಲ್ಲಿ ಇಲ್ಲ, ಕಂಪ್ಲೀಟಾಗಿ ಕಂಫರ್ಟೇಬಲ್ ಝೋನ್ನಲ್ಲಿ ಪರ್ಚೇಸ್ ಮಾಡುವಂಥ ಕೆಪಾಸಿಟಿ ಇರುವಂಥದ್ದು ಸಿಂಧೂರ ಮೇಳ puttur ನಲ್ಲಿ.